ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಅನಗೋಡು ಹೋಬಳಿ ಹೊಸಪಂಜಿಹಳ್ಳಿಲಿದ್ದೀವಿ. ನೋಡೋಣ ಟೆಂಪ್ರೇಚರ್ ಹಾಕೋಣ ಎರಡು ಕೊಟ್ಟಿದ್ದು. ಇದಕ್ಕೂ ಗೊಬ್ಬರ ಕೊಟ್ಟಾ?
ಇಲ್ಲ, ಇದಕ್ಕೂ ಕೊಟ್ಟಿಲ್ಲ,
ಇದಕ್ಕೇನು ಮಾಡಿಲ್ಲ ಅಲ್ವ ಇನ್ನು?
ಏನು ಮಾಡಿಲ್ಲ. ಇದಕ್ಕೆ ಒಂದು ಮೂಟೆ ಇಪ್ಪತ್ತು ಇಪ್ಪತ್ತು ಹಾಕಿದೀನಿ ಅಷ್ಟೇ.
ಹ್ಞೂ ನೋಡಿದ್ದು ಹೆಂಗೈತೆ.
ಇಲ್ಲಿ ಬನ್ನಿ, ಇಲ್ಲಿ
ಹ್ಞೂ ಬಿತ್ತನೆಲೆ ಬಂದೈತಿ, ಬಿತ್ತನೆಲೆ ಬಂದೈತೆ.
ನೋಡಿ ಇಲ್ಲಿ.
ಬಾಡ್ಕೊಳೆ ಬಿಸ್ಲೇಟ್ ತಿಂದೈತೆ, ಬಾಡ್ಕೊಳೆ ಐತಿ.
ಅದಕ್ಕೂ ಅದೇ ಹಾಕ್ಬೇಕಾ?
ಹ್ಞೂ ಅದೇನು ಅದೇನು ಕೊಳೆಯಲ್ಲ ಅದು.
ಕೊಳೆಯಲ್ವಾ?
ಹ್ಞೂ ಹ್ಞೂ ಬಿಸ್ಲೇಟು.
ಅದೇ ನಿಮಗೆ ತೋರ್ಸದ ಅಂದ್ಬಿಟ್ಟು ಫೋನ್ ಮಾಡಿದ್ದು.
ಹ್ಞೂ
ಅದೊಂದೇ ಕಾಣ್ತಿರೋದೇನೆಲ್ಲ ಕಾಣ್ತಲ್ಲ.
ನೋಡು ನೆರಳಲ್ಲಿರೋದು ಹೆಂಗೆ ಹುಟ್ಟೈತಿ.
ಹಾಂ, ಅಲ್ಲಿ ನೋಡಿ ನೋಡ್ರಿ.
ಹ್ಞೂ ಹಿಂಗೆ ಇದ್ಬಿಡು. ಅದೇ ಅದೇ ಕೆಳಗ್ಲ ಐದು ಐದು ಸಾಲ ಇದ್ದಂಗೆ ಇದ್ಬಿಟ್ಟಿದ್ರೆ
ಆ ಬೆಡ್ ಥರ ಇದ್ದರೆ ನಾನು ಚಿಂತೆನೆ ಮಾಡ್ತಿದ್ದಿಲ್ಲ.
ಇಲ್ಲ, ಇದು ಕೂಡ್ಕೊಳತ್ ಬಾ. ಇನ್ನು ನೋಡು ಇಷ್ಟ ಈ ಐದು ಸಾಲಲ್ಲಿ ಇತ್ತಲ್ಲ ಶುಂಠಿ.
ಎರಡಕ್ಕೂ ಒಂದೇ ವ್ಯವಸಾಯ ಮಾಡಿರೋ ತಾನೇ ನಾವು.
ಹ್ಞೂ ಬಿಸಿಲು ಕಣ ಟೆಂಪ್ರೇಚರು.
ನಳ್ಳಲ್ಲಿರೋದು ಶುಂಠಿ ನೋಡಿ ಇಲ್ಲಿ, ಆ ಲಾಸ್ಟ್ ಬೆಡ್ ನೋಡಿ ಅಲ್ಲಿ ಹೆಂಗದೆ.
ಹ್ಞೂ ಹ್ಞೂ
ಅದು ಆ ಶುಂಠಿ ಆ ರೇಂಜ್ಗೆ ಇರಬೇಕಿತ್ತು ಇರೋ ಇದಕ್ಕೆ.
ಹ್ಞೂ ಬಿಸ್ಲೇಟು ತಿಂದಿತ್ತು ಕಣ. ಎಳ್ಳಲ್ಲಿರೋವೆಲ್ಲ ಚೆನ್ನಾಗಿದೆ. ಇಲ್ಲ ಮನ್ಸಾಯ್ತು ಇವತ್ತು ಚೇಂಜ್ ಆಯ್ತು ಬಿಡು ಶುಂಠಿ. ಇಷ್ಟು ಚೇಂಜ್ ಆದ್ರೆ ಇನ್ನೆಲ್ಲ ಮಾಡ್ಕೋಬೋದು ಬಾ. ಈಗೇನು ಒಂದು ಡ್ರೆಂಚಿಂಗ್ ಕೊಟ್ಟಿಯಾ, ಒಂದು ಗೊಬ್ಬರ ಕೊಟ್ಟಿಯಾ, ಒಂದು ಸ್ಪ್ರೇ ಕೊಟ್ಟಿಯಾ ಅಷ್ಟೇ.
ಗೊಬ್ಬರ ಕೊಟ್ಟಿಲ್ಲ, ಅದೇ ಸ್ಟಾರ್ಟಿಂಗ್ ಕೊಟ್ಟಿದ್ದೆ ಒಂದು ಮೂಟೆ ಅಷ್ಟೇ.
ಗೊಬ್ಬರ ಕೊಟ್ಟಿಲ್ಲ ಅಷ್ಟೇ.
ಏನು ಎರಡು ಸೆಕೆಂಡ್ ಸರಿ ಗೊಬ್ಬರ ಕೊಟ್ಟಿಲ್ಲ.
ಹ್ಞೂ
ಒಂದು ಟ್ರಂಚಿಂಗು, ಒಂದು ಸ್ಪ್ರೇ, ಒಂದು ಗೊಬ್ಬರ.
ಹ್ಞೂ
ಇದಕ್ಕಂತೂ ಏನೂ ಮಾಡಿಲ್ಲ.
ಈಗ ನಿನಗಿದು ಒಂದು ತಿಂಗಳು ಲೆಸ್ಸು,
ಹಾಂ, ಒಂದು ತಿಂಗಳು ಲೆಸ್ ಹುಟ್ಟಿಲ್ವಲ್ಲ, ಒಂದು ತಿಂಗಳು ಲೆಸ್ಸು.
ಒಂದು ತಿಂಗಳು ಲೆಸ್ಸು ಅರ್ಥ ಆತಾ?
ಹಾಂ, ಮೂರು ತಿಂಗಳಾಗಿದ್ರೆ ಎರಡು ತಿಂಗಳು ಲೆಕ್ಕ.
ಹ್ಞೂ ಇನ್ನೇನು ಇದಕ್ಕೂ ಇದಕ್ಕೂ ಇನ್ನೇನು ವ್ಯತ್ಯಾಸ ಕಾಣಿಸ್ತೈತೆ?
ಎರಡು ಚಮನೆ ಇದೆ ಇದಕ್ಕೆ, ಅದಕ್ಕಿಂತ ಇದೇ ಚೆನ್ನಾಗಿ ಕಾಣ್ತದೆ.
ಹ್ಞೂ ಲೇಟಾಗೂ ಹಾಕಿದ್ದು
ಲೇಟಾಗಿ ಹಾಕಿದ್ದು.
ಟೆಂಪ್ರೇಚರಿಂದ ಕಾರಣ ಏಟು. ನೋಡು ಒಂದು ಅದ ಮಳೆ ಬೀಳ್ತಿದ್ದಂಗೆ ಹೆಂಗೆ ಚೇಂಜ್ ಐತೆ.
ಹ್ಞೂ, ಇದು ಮಳೆ ಕಡಿತದ ಈಗ.
ಹ್ಞೂ ನೀನು ಅವತ್ತ ತಲೆ ಕೆಡಿಸ್ಕೊಂಬಿಟ್ಟು ಅವತ್ತು ನಿನ್ನ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ ನನಗೆ.
ಹ್ಞೂ, ನನಗೆ ಬೇಜಾರಾಗೋಯ್ತಾವ್ದು, ಯಾಕಾರ ಹೊಲ್ತಕ್ಕೆ ಬಂದೆ ಅನ್ಸಾಗ್ಬಿಡ್ತು.
ಈಗ ಒಂಚೂರು ನೆಮ್ಮದಿ ಮನಸ್ಸು ಮನಸ್ಸು
ಈಗ ಒಂದು ಸ್ವಲ್ಪ ನೆಮ್ಮದಿ ಆಯ್ತದೆ, ಈಗ ಸ್ವಲ್ಪ ಕೂತ್ಕೊಂಡಂಗೆ ಆಗ್ಬಿಡತ್ತೆ, ಎದ್ದೇಳ್ಬೇಕು ಮತ್ತೆ ಅದಕ್ಕೆ.
ಎಬ್ರಸನ್ ಬಾ. ಕುಂತೈತೆ ನೋಡಿಲ್ಲಿ,
ಹಾಂ, ಅಲ್ಲಿ
ನೋಡಿ ಕುಂತಿರೋದ, ಕುಂತಿತ್ತು ಕುಂತೈತಿ ಬಿಸ್ಲೇಟಿ ಕುಂತಿತ್ತು ಕಾರಣ. ಚೆನ್ನಾಗಿ ತಿಂದೈತೆ. ನೀರು ಬೇರೆ ಪ್ರಾಬ್ಲಮ್ ಆತಾ. ಇಲ್ಲ ಇಷ್ಟಕ್ಕೆ ಚೇಂಜ್ ಆದ್ರೆ ಸಾಕು ನಮಗೆ. ಈ ಬೆಡ್ ಐತಲ್ಲ,
ಇವಾಗ ಟ್ರಂಚಿಂಗ್ ಮಾಡಿದ್ಮೇಲೆ ಸುಮಾರು ಆಗಿರೋದು.
ಡ್ರೆಂಚಿಂಗ್ ಕೆಲಸ ಮಾಡೈತೆ ಅನ್ನಿಸ್ತೈತಾ?
ಮಾಡಿಸತ್ತೆ,
ಮಾಡಿಸ್ತಲೇ ಇಲ್ಲಿ ಮರಿಗಳು ಬರಲ್ಲ.
ಮಾಡೈತೆ ಮಾಡತ್ತೆ ಟ್ರಂಚಿಂಗ್ ಮಾಡೈತೆ ಕೆಲಸ.
ಹ್ಞೂ ಹ್ಞೂ ಡ್ರೆಂಚಿಂಗಿನ ಕೆಲಸ ಹದಿನೈದು ದಿನಕ್ಕೆ ಗೊತ್ತಾಗೋದು ನಿನಗೆ.
ಹದಿನೈದು ದಿನ ಆಗಿಲ್ಲ ನಮ್ದು ಇನ್ನೂ.
ಹ್ಞೂ ಎಷ್ಟು ದಿನ ಐತೆ?
ಇವಾಗ ಯಾವ ಕೊಟ್ಟಿದ್ದು
ಹದಿನೈದು ದಿನ ಕಾಣಿಸೈತೆ.
ನಾಲ್ಕು ದಿನ ಆಗೈತೆ.
ಇಲ್ವಾಲ್ದಲ್ಲಿ ಸಂಜೀವ್ ಅಂತ ಇದ್ದಾರೆ, ಒಂದು ವಾರದ ತನಕ ಏನೂ ಕಾಣಿಸಿಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಅವ್ನು ಶುಂಠಿ ಚೇಂಜಸ್ ನೋಡ್ಬಿಟ್ಟು ಸಾವು ನೆಕ್ಸ್ಟ್ ಟೈಮ್ ಕೊಡ್ಬೇಕು ಬನ್ನಿ ಸರ್ ಅಂತ ಫೋನ್ ಮೇಲೆ ಫೋನ್ ಮಾಡ್ತಾವನೆ.
ಹ್ಞೂ
ಮೇಗ್ಲು ಚೆನ್ನಾಯ್ತು ಕಣಣ್ಣ. ಇಲ್ಲ ಎಲ್ಲ ಚೆನ್ನಾಗಿ ಕಾಣಿಸ್ತೈತಿ, ಈಗ ಒಂಥರ ಮನ್ಸ ಕಾಣಿಸ್ತೈತಿ ಕಣಪ್ಪ. ನೀನು ಆ ಥರ ಬಿದ್ಬಿಟ್ಟು ಯಾರಿಗೂ ಗೊತ್ತಿರಲಿಲ್ಲ ಬಿಡು ಈ ಟೆಂಪ್ರೇಚರ್.
ಈ ಥರ ಆಯ್ತು ಅಂತ ಯಾರೋ ಗೊತ್ತಿತ್ತು, ಇಲ್ಲರ ಇನ್ನೂ ಒಂದು ತಿಂಗಳು ಲೇಟಾಗಿ ಹಾಕೋದಾಯ್ತು.
ನೋಡು ಇದರಲ್ಲಿ ಸ್ಟಾರ್ಟ್ ಆಯ್ತಿ,
ಹ್ಞೂ
ಸ್ಟಾರ್ಟಿಂಗ್ ಸ್ಟೇಜು ಕಾಣಿಸ್ತೈತೆ ಇಲ್ಲಿ ಕಪ್ಪುಗೆ.
ಹಾಂ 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 ಹ್ಞೂ ಎಲ್ಲ ಬೇರೆ ಇದರಲ್ಲೇ ಬಂದಿರೋದು,
ಹ್ಞೂ ಬಿತ್ತನೆಲೆ, ಅದಕ್ಕೆ ಬಿತ್ತನೆ ನೋಡ್ಕೊಂಡು ತಗೊಳ್ಳಿ ಅನ್ನೋದು.
ಬಿತ್ತನೆಲ್ಲೇ ಬಂದಿರೋದು.
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಗುರ್ತಿಸ್ಕೋಬೇಕು, ಬೆಡ್ ಬೆಡ್ ನೋಡ್ತಿರ್ಬೇಕು ನೀನಿನ್ನ.
ಬೆಡ್ ಹುಡುಕ್ಬೇಕೀಗ ಅಷ್ಟೇ ನಾವು.
ಹ್ಞೂ ಬೆಡ್ ಬೆಡ್ ಹುಡುಕ್ಬೇಕು.
ಶುಂಠಿ ಹಂಗದೆ ನೋಡೋಕೆ ಬೆಡ್ ಹುಡುಕ್ಬೇಕು ಈಗ. ಬೆಡ್ ಬೆಡ್ ಹುಡುಕಿ ಹುಡುಕಿ ಎತ್ತಬೇಕು.
ಹ್ಞೂ
ಅದು ಪೂರ್ತಿ ತೆಗ್ದೇ ಬಿಡ್ಬೇಕಾ?
ಹ್ಞೂ ತೆಗೆದು ಬಿಡಬೇಕತ್ತ, ಇಲ್ಲಾಂದ್ರೆ ಪಕ್ಕದಕ್ಕೆಲ್ಲ ಹತ್ಕೊಳತ್ತಲ್ಲ.
ಹ್ಞೂ ಹ್ಞೂ
ಒಂದಕ್ಕೋಸ್ಕರ ಎಲ್ಲ ಯಾಕೆ ಕಳ್ಕೊಂತೀಯ?
ಅದೇ ಅದೇ ಅದೇ. ಈಗ ಎರಡು ಮಳೆ ಹೋದ್ಮೇಲೆ ಚೇಂಜ್ ಆಗಿದ್ದು.
ಹ್ಞೂ
ಸಿಕ್ ಟ್ರಂಚಿಂಗ್ ಕೊಟ್ಟಿದ್ವಲ್ಲ, ಕೆಲಸ ಮಾಡ್ತು ಈಗ.
ಹ್ಞೂ ಹಿಂಗಿದ್ದಿದ್ರೆ ಸಾಕಿರೋದು ನಿಂದು. ಈಗ ಎತ್ಕೋಬೋದು ಬಿಡು.
ಹ್ಞೂ
ಈಗ ಒಂಚೂರು ನೆಮ್ಮದಿ ಆಗ್ತಿತ್ತು ಕಣಪ್ಪ. ನಿನ್ನ ಹೊಲಕ್ಕೆ ಬಂದಾಗೆಲ್ಲ ನಿದ್ದೆ ಬರ್ತಿರ್ಲಿಲ್ಲ ನನಗೆ ಮಂತಕ್ಕೋದಾಗ. ಮಾದೇವಣ್ಣಂದು ಏ ಹಿಂಗಾತಲ್ಲ ಹಿಂಗಾತಲ್ಲ ಅಂತ. ಈಗ ನೆಮ್ಮದಿ ಆಯ್ತು. ನಿಂಗೆ ಕೊಟ್ಟಿರೋದು ಗೊಬ್ಬರ, ಗುಣಿ ಗೊಬ್ಬರದಿಂದ ಹಿಡಿದು ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಈಗ ಸಿಗ್ತಾ ಐತೆ ಅದಕ್ಕೆ.
ಅದೇ ಮಳೆ ಶೀತ ಆಯ್ತಲ್ಲ,
ಎಲ್ಲಾರ್ದು ಮಳೆ ಆದ್ಮೇಲೆ ವೈಟ್ ಆದ್ರೆ ನಿಂದು ಮಳೆ ಆದ್ಮೇಲೆ ಹ್ಞೂ ನೋಡಿ ಮೊಳಕೆ ಡ್ರೆಂಚಿಂಗ್ ಮಾಡಿರೋ ಹೊತ್ತಿಗೆ ನಿನ್ನ ಮೊದಲು ಮೊಳಕೆ ಹಿಂಗೆ ಗೊತ್ತಿದ್ವ.
ಮಳೆ ಆದ್ಮೇಲೆ ಚೇಂಜ್ ಆಯ್ತದೆ. ಈಗ ಹೆಂಗ್ ಮಾಡಿದೆ ಗೊತ್ತಾ, ಮೊಳಕೆ ಪಾಳ್ಗೆಲ್ಲ ಓದಿನಿ ಟ್ರಂಚಿಂಗು,
ಹ್ಞೂ ಹ್ಞೂ ನೋಡಿಲಿ ಹೆಂಗೆ ಬರ್ತಾವ ಮೊಳಕೆ ನೋಡಿ.
ಪಾಳ್ಗೆಲ್ಲ ಓದಿರೋದು ಟ್ರಂಚಿಂಗ್.
ನಮಗೆ ಹುಟ್ಟಬೇಕಾದ್ರೆ ಹಿಂಗೆ ಬರ್ಬೇಕಿತ್ತು ಕಣ.
ಏನು ಮಾಡಿರಿ ಬಿಸಿಲಾಗ್ಬಿಡ್ತು.
ಇಲ್ಲ ಈಗಲೂ ಕುಡ್ಕಣಪ್ಪ.
ಅದೊಂದು ಮಳೆ ಉಯ್ ಕೊಟ್ಬಿಟ್ಟಿದ್ರೆ ಯಾವಾಗ್ಲಾರ ಚೇರ್ತಿ
ಹ್ಞೂ ಡ್ರೆಂಚಿಂಗ್ ಕೆಲಸ ಮಾಡೈತೆ ಬಿಡು. ಮೊಳಕೆಲ್ಲ ಗೊತ್ತಾಗ್ತೈತೆ ನಿನ್ನ ಮೊದಲು ಮೊಳಕೆ ಹಿಂಗಿದ್ವಾ, ಅದು ಡ್ರೆಂಚಿಂಗಿನ ಕೆಲಸನೇ ಅದು.
ಚೇರ್ತಿ ಹ್ಞೂ ಟ್ರಂಚಿಂಗು ಪಾಳ್ಗೆಲ್ಲ ಓದಿನಿ ನಾನು, ಎಲ್ಲ ಹುಟ್ಟಿಲ್ಲ, ಎಲ್ಲ ಓದಿನಿ.
ಹ್ಞೂ ಹ್ಞೂ ನೋಡಿಲಿ ಹೆಂಗೆ ಬಂದೈತೆ ನೋಡು.
ಅಲ್ಲಿ ಒಳಗಿದ್ರಿ ಅಂತ ಎಲ್ಲ ಈ ಕಡೆ ಈ ಕಡೆ ತಿರೋದು ಎಲ್ಲ ನೋಡಿಲ್ಲಿ.
ಹ್ಞೂ ಇದು ಹೆಂಗೆ ಬಂದೈತೆ ನೋಡೋಣ ಇದು.
ಯಾವ ಟ್ರಂಚಿಂಗ್ ಮಾಡಿದಾಗ ಇತ್ತಿಲ್ಲ ಇದು, ಟ್ರಂಚಿಂಗ್ ಮಾಡಿದ್ಮೇಲೆ ಕರೆದಿರೋದು.
ಹ್ಞೂ ಇದಕ್ಕೆ ಗೊಬ್ಬರ ಚೇಂಜ್ ಮಾಡೋಣ, ಅದನ್ನು ನೆಕ್ಸ್ಟ್ ಕೋಟ ಕೊಡುವಂತೆ ಈಗ ಹೇಳಿರೋದ
ಬೇರೆದಾಕದ
ಬೇರೆದು ಕೊಡುವಂತೆ ಹೇಳ್ತೀನಿ ಬಾ. ಯಾಕೊತ್ತಾ ಕುಂತಿತ್ತಿದು ಒಂದೇ ಸತಿ ಬೇರೆ ಹೊಡ್ಕೋಬೇಕು, ಬೇರೆ ಹೊಡೋದಿಲ್ಲ, ಬೇರೆ ಹೊಡ್ಕೋಬೇಕು.
ಬೇರೆ ಹೊಡೆದಿಲ್ಲ,
ಬೇರೆ ಹೊಡ್ಕೊಳಕ್ಕೆ ಹೆಂಗೆ ಕೊಡ್ಬೇಕು ಅದು ಕೊಡ್ಬೇಕು.
ಬೇರೆ ಹೊಡೆದಿಲ್ಲ. ಅದು ಲಾಸ್ಟ್ ಮಡಗಿದ್ದೀನಿ, ಅದಿರಲಿ ನೆಕ್ಸ್ಟ್ ಬೇಕಾದ್ರೆ ಕೊಟ್ಕೊಳಕಾಯ್ತದೆ.
ಬೇರೆ ಹ್ಞೂ ನೆಕ್ಸ್ಟ್ ಕೋಟಕ್ಕೂ ಅದನ್ನೇ ಕೊಡೋದು.
ಹ್ಞೂ ಅದು ಅಂತ ಕೊಟ್ಟಿದ್ದೀನಿ ಅಷ್ಟೇ.
ಹ್ಞೂ
ಇವತ್ತು ಮಾಡಿದ ಖರ್ಚು ಬಂದ್ಬಿಟ್ಟು ಸಾಕ ನಂಗೆ ನನಗೆ.
ಬರುತ್ತೆ ಬಾ. ನಿಂದು ಬಿತ್ತನೆದೇ ಒಂಚೂರು ಎಡವಟ್ಟು ಕಾಣಿಸ್ತಿತ್ತು ನನಗೆ ಯಾಕೋ.
ಹಾಂ, ಮೂರು ಜನ ತಗೊಬಿಡ್ತು ಬಿತ್ತನೆ.
ನೀನು ಅಟ್ಲೀಸ್ಟ್ ಅವಾಗ ಒಂದೇ ಒಂದು ಫೋನ್ ಮಾಡಿದ್ರೆ ಸಾಕಾಗೋಗಿರೋದು ನನಗೆ.
ನನಗೆ ನಿಮಗೆ ಬಿತ್ತನೆ ಕೊಡ್ತೀರ ಅಂತ ನಮಗೆ ಗೊತ್ತಾಗಲಿಲ್ಲ.
ನಾನು ನಮ್ಮ ರೈತರಿಗೆಲ್ಲ
ಅಲ್ಲಿ ನಮಗೆ ಅಲ್ಲಿ ಬಿತ್ತನೆ ತಂದು ಮಡಿಕೊಂಡ ಮೇಲೆ ನಿಮಗೆ ನಾನು ಫೋನ್ ಮಾಡಿದ್ದು.
ಹ್ಞೂ
ನೀವು ಕಾಂಟ್ಯಾಕ್ಟ್ ಆಗಿದ್ದು ನನಗೆ ಯಾವಾಗ ಯೂಟ್ಯೂಬ್ ನೋಡಿ ನಾನು ಫೋನ್ ಮಾಡಿ ಇದು.
ಹ್ಞೂ ನಾವು ನಮ್ಮ ರೈತರಿಗೆಲ್ಲ ನಾವೇ ಬಿತ್ತನೆ.
ಹಾಂ, ನೆಕ್ಸ್ಟ್ ಈಗ ಗೊತ್ತಾಯ್ತಲ್ಲ ಬಿಡಿ, ನಿಮ್ಮ ಹತ್ರನೇ ತರ್ಸಕತ್ತೀನಿ ನೆಕ್ಸ್ಟ್.
ನಾನು ನೋಡ್ಕೊಂಡು ಬಿಟ್ಕೊಂಡಿರ್ತೀನಿ ಅದೇ ಕೆಲಸ ಹೋಗಿ ಇಂಥ ಬಿತ್ತನೆನೇ ಇವ್ರಿಗೆ ಕೊಡಿಸ್ಬೇಕು ಅಂತ.
ಹಾಂ,
ನೋಡು ಇಲ್ಲಿಂದ ಶಿಕಾರಿಪುರಕ್ಕೆ ಕಳ್ಸೀನಿ.
ನಾವು ಅದ್ರಲ್ಲಿ ಬಿತ್ತನೆ ಮಾಡಿಕೊಳ್ಳೋದು ಅಂತಿದ್ರು.
ಹಾಂ
ಆ ಒಂದೇ ಎಕರೆಲಿ ಬಿತ್ತನೆ ಮಾಡಿಕೊಳ್ಳೋದು ಅಂತವ.
ಹ್ಞೂ
ಬೇಡ, ಎಲ್ಲ ಕೊಟ್ಬಿಡ್ತೀವಿ ಬಿತ್ತನೆ, ನೀವೇ ಕೊಡ್ಸಿ.
ಅಲ್ಲಿ ನೋಡು, ಅದು ನೋಡಿದ್ರೆ ಗೊತ್ತಾಗಲ್ಲ. ಒಳ್ಳೆ ತಳಿ ಇಟ್ಕೊಳ್ಳೋಣ. ಒಳ್ಳೆ ತಳಿ ಇಟ್ಕೊಂಡ್ರೆ ನೀನು ಯಾವ ನೆಲಕ್ಕೆ ಹಾಕಿರೋ ಶುಂಠಿ ಹೆಂಗೆ ಬರ್ಬೇಕು ಹಂಗೆ ಬರುತ್ತೆ.
ಯಾವ ಹಾಂ, ನೀವೇ ಕೊಡ್ತೀನಿ ನೆಕ್ಸ್ಟಿಗೆ. ನೆಕ್ಸ್ಟ್ ಒಂದು ನೂರು ಎಕರೆಗೆ ಹಾಕ್ತೀನಿ, ನಮ್ಮ ಸ್ವಂತ ಜಮೀನಿಗೆ ಹಾಕ್ತೀನಿ ನೆಕ್ಸ್ಟ್ಗೆ.
ಹ್ಞೂ ಹ್ಞೂ ಫಸ್ಟಿಗೆಲ್ಲ ಹೆಸ್ರಲ್ಲೇ ಗೊಬ್ಬರ ಮಾಡ್ಕ, ಗೊತ್ತಾತಾ?
ಹ್ಞೂ
ಸೆಪ್ಟೆಂಬರ್ ಅಕ್ಟೋಬರಿಗೆ ತೊಳ್ಕೊಂಬಿಡ್ಬೇಕು.
ಹ್ಞೂ
ಇಲ್ಲ ಬೇಕಾದ್ರೆ ಲೇಟಾಗೆ ನಾಟಿ ಮಾಡು, ಏನು ತೊಂದ್ರಿಲ್ಲ.
ಎಲ್ಲ ಗೊಬ್ಬರ ಇರಲಿ, ಲೇಟಾಗಿ ನಾಟ ಮಾಡೋಕ್ಕಾಗ್ತದೆ. ಗೊಬ್ಬರ ತರಲಿ.
ಬಿಡೋಣ, ಚೇಂಜ್ ಆಯ್ತು ಶುಂಠಿ, ಶುಂಠಿ ಚೇಂಜ್ ಆಯ್ತು. ಡ್ರೆಂಚಿಂಗ್ ಕೆಲಸ ಮಾಡಿಸ್ಬಿಡು.
ನಿಮ್ಮ ಧೈರ್ಯ ನಮಗೆ.
ನಂದೇ ಧೈರ್ಯ, ಇನ್ಯಾರ ಧೈರ್ಯ?
<laughs> ನೀವು ಒಂಥರ ಈಗ ದೇವ್ರಿದ್ದಂಗೆ ನಮಗೆ.
ಅಲ್ಲ ನೀನೇ ಹೇಳು, ಅವತ್ತಿಗೂ ಇವತ್ತಿಗೂ.
ಶುಂಠಿ ನಾನು ಬೆಳಗ್ಗೆ ಬಂದು ನೋಡಿದೆ, ಬೆಳಗ್ಗೆನೇ ಆರು ಗಂಟೆಗೆ ಬಂದಿದ್ದೆ.
ಹಾಂ ಹಾಂ ಹ್ಞೂ
ಮಳೆ ಹೋಯ್ತಾ ಇರೋದೆ, ರಜೆ ಅಲ್ಲಿ ಹಬ್ಬ ಮಾಡ್ತಾಯಿದ್ರು. ತಡೆಯಪ್ಪ ಮೊದಲು ನಾನು ಶುಂಠಿ ಎಲ್ಲ ನೋಡ್ಬೇಕು ಅಂದ್ಬಿಟ್ಟು ಹೊಲ್ತಕ್ಕೆ ಬಂದು ನೋಡಿದೆ.
ಹ್ಞೂ
ಆಗ ಹೊಸ ಸಮಾಧಾನ ಆಯಿತು ನನಗೆ ಬೆಳಗ್ಗೆ ಬಂದು ನೋಡಿದಾಗ.
ಹ್ಞೂ ನೋಡು ಅಲ್ಲಿಂದ ಎಲ್ಲ ಕುಡ್ಕೊಂತ ಅತ್ಲಾಗಿ ಹುಟ್ಟಿಲ್ಲ ನೋಡಿ ಇಲ್ಲಿ.
ಹ್ಞೂ, ಈ ಹುಟ್ಟಿರೋದು ಮಾತ್ರ ಹಂಗೆ ಗ್ಯಾಪ್ ಕರ್ತಾರೆ, ಅದು ಕಾಡಿ ಕಡಿತಾವೆ, ಗ್ಯಾಪ್ ಗ್ಯಾಪ್ ಕಾಣ್ತಾವೆ.
ಹ್ಞೂ
ಇನ್ನೂ
ಎಲ್ಲಾರದ್ರಲ್ಲೂ ಹುಳ ತಿಂತಿತ್ತು, ನಿಂದ್ರಲ್ಲಿ ಉಳಿಲ್ ನೋಡಪ್ಪ. ಅದರಲ್ಲಿ ಬರೀ ಕೊಟ್ಟರೆ ನೋಡಿ ಎಲ್ಲ ಎಲ್ಲ ಒಂದು ಗಾಡಿ ಇನ್ಸೆಕ್ಟಿಸೈಡ್ಸು, ಬರೀ ಔಷಧಿಗಳು ಒಂದು ಗಾಡಿ ಹೊಡಿತಾರೆ ಹುಳ ಸಾಯಲಿ ಹುಳ ಸಾಯಲಿ ಅಂತ.
ಈ ಈ ಜಮೀನ್ಗೆ ಏನು ಅಂದರೆ
ನಿಂದ್ರಲ್ಲಿ ಒಂದ್ರಲ್ಲಿ ಉಳಿಲ್ಲ.
ಆ ಪಟ್ಟೆಲಿ ಒಂದೇ ಒಂದು ಸುಟ್ಟಿ ಹುಟ್ಟಿತಿಲ್ಲ ನೋಡಿ ಅಲ್ಲಿ.
ಹ್ಞೂ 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 ಇದು ನೋಡೋಣ, ಹಿಂಗೆ ಕಾ ಈಗೈತಲ್ಲ, ಎಲ್ಲಿಗೆ ಬೇಕಾದ್ರೆ ತಗೊಂಡೋಗ್ಬೋದು.
ಈ ಮಳೆ ಹೋದ್ಮೇಲೆ ಕಡಿತಿರೋದು ಅದೆಲ್ಲ ಪೂರ್ತಿ. ಹಾಂ ಹಾಂ, ಹಿಂಗೆ ಪೂರ್ತಿ ಬೆಡ್ ಪೂರ್ತಿ ಐತೆ, ಅಲ್ಲೊಂದು ಅಷ್ಟಾಗಲ ಇದೆ.
ಇದ ಇದು ನೋಡಿದ ಹಿಂಗೆ ಹುಟ್ಬೇಕು. ಹ್ಞೂ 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 ಹುಟ್ಟತ್ ಬಾ ಎಲ್ಲ. ಈಗ ಒಂದು ತಿಂಗಳು ಲೆಸ್ಸು ಅಷ್ಟೇ, ನೀನು ತಲೆಲಿಕ್ಕೆ ಬೇಕಾರದು ಒಂದು ಲೆಸ್ಸು ಲೆಸ್ಸು ಏನೂ ಮಾಡಿಲ್ಲ ನಾವು ಒಂದು ತಿಂಗಳು ಏನೂ ಮಾಡಿಲ್ಲ ಇದಕ್ಕೆ.
ಒಂದು ತಿಂಗಳು ಕಡಿಮೆ, ಒಂದು ತಿಂಗಳು ಕಡಿಮೆ
ಏನು ಮಾಡೋಕ್ಕಾತು ಒಂದು ತಿಂಗಳಲ್ಲಿ?
ಏನು ಮಾಡೋಕ್ಕಾಯ್ತಿಲ್ಲ.
ಬಿಸಿಲು ನೋಡಿ ನಾವೇ ಹೆದ್ರಿಕೊಂಬಿಟ್ಟಿದ್ದೀವಿ.
ಇಷ್ಟು ಬರ್ತದೆ ಅನ್ಕೊಂಡಿದ್ದಿಲ್ಲ ನಾವು.
ಹ್ಞೂ
ಆ ಬಿಸಿಲಿಗೆ ಹಾಕಿದ್ ನೋಡಿದ್ರೆ ಇದು ಅದು ಈ ಜಮೀನಿಗೆ ಎಷ್ಟು ಮಳೆ ಕೊಟ್ಟರು ಸಾಲಕ್ಕಿಲ್ಲ, ಎಷ್ಟು ನೀರು ಕೊಟ್ಟರು ಸಾಲಕ್ಕಿಲ್ಲ, ಇದು ಕುಡ್ಕೊಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇದೊಂಥರ ಮರುಭೂಮಿ ಇದ್ದಂಗೆ ಇದು.
ಹ್ಞೂ ಇರೋಣ, ಇಷ್ಟು ಚೇಂಜ್ ಆಯ್ತಲ್ಲ, ಇನ್ನು ಎಲ್ಲಿಗೆ ಬೇಕಾದ್ರೂ ತಗೊಂಡೋಗ್ಬೋದು. ಈಗ ಒಂಚೂರು ನೆಮ್ಮದಿ ನನಗೆ ನಿಂದು.
ಅದೇ ನಿನಗೆ ನೀವು ಬೇಜಾರು ಮಾಡ್ಕೊಂಬಿಟ್ಟು ಬರ್ತಾವ ನಾವು ಜಮೀನ್ ಕಡೆಗೆ, ಏನಪ್ಪ ಇವ್ರು ಹಿಂಗೆ ಮಾಡ್ಬಿಟ್ರಲ್ಲ ಹೆಂಗಿದೆ ಜಮೀನು.
ಇಲ್ಲ ಇಲ್ಲ, ನಾನು ಬೇಜಾರು ಮಾಡ್ಕೊಂಡಿಲ್ಲ ಅಲ್ಲ, ನನ್ನವ ಯೂಟ್ಯೂಬ್ ತೆಗೆದು ನೋಡು.
ಅಲ್ಲ
ಇಲ್ಲಿಂದ ಶಿಕಾರಿಪುರ, ಶಿವಮೊಗ್ಗ, ಹಾವೇರಿ ಕೆರ್ಕಣಕ್ಕೂ ಪುರ್ಸತ್ತಿಲ್ಲ, ಯಾವ ಮನೆಗೆ ಬೇಕತ್ತೆ.
ಅಲ್ಲ ಅದು ಶುಂಠಿ ಚೆನ್ನಾಗಿಲ್ಲ ಅಂತ ಬರ್ತಾ ಇಲ್ವಾ ಇವರು?
ಇಲ್ಲ ಇಲ್ಲ, ಶುಂಠಿ ಚೆನ್ನಾಗಿಲ್ಲ ಅಂತ ಅಲ್ಲ, ಇದಕ್ಕಿಂತ ಏನು ಇಲ್ದಲೇ ಇರೋ ಶುಂಠಿನೇ ರೆಡಿ ಮಾಡಿದ್ದೀನಿ.
ಏನು ಕತೆ? ಹ್ಞೂ ಅದನ್ನೇ ರೆಡಿ ಮಾಡೋರೆ, ನಮ್ದು ಬರ್ತಾವಲ್ಲ ಇವರು ಅಂತ ಅಂತ ಒಂಚೂರು ಅನ್ನಿಸ್ತು ನನಗೆ.
ನಿಮ್ದಕ್ಕೆ ಬತ್ತಿ ನಿಮ್ದಕ್ಕೆ ಬತ್ತಿಲ್ಲ ಅಂತ ಅಲ್ಲ ಕಾರಣ, ನಾನು ಬಂದನ್ ಬಂದಿಲ್ಲ, ಇಲ್ಲಿಗೆ ಬಂದು ಬಂದಿಲ್ಲ ಅಂದ್ರೆ ಒಪ್ಕೊಂತೀನಿ.
ಹಾಂ
ನಾನು ಇಲ್ಲಿ ಇಲ್ವೇ ಅಲ್ಲ.
ಹೇಳಿದ್ರಲ್ಲ ಹೊರಗಡೆ ಅಂತ.
ಹ್ಞೂ ಈಗ ನೋಡು, ಇಲ್ಲಿ ಮುಗಿಸ್ಕೊಂಡು ಇಲ್ಲಿಂದ ಗದ್ಗೆ, ಗದ್ಗೆಯಿಂದ ಜೈಪುರ, ಜೈಪುರದಿಂದ ಕೆ ಆರ್ ಪೇಟೆ ತಕ ಹೋಗ್ಬೇಕು.
ಹ್ಞೂ ಹ್ಞೂ
ಆ ಗಾಡಿ ಆಗಿದ್ರೆ ಮುಗ್ದೋರ ನನ್ನ ಕತೆ. ನೋಡು, ಈ ಲೆಕ್ಕಾಚಾರಕ್ಕೆ ಇರಬೇಕಿತ್ತು ನೀವು.
ಈ ಲೆಕ್ಕ ಈ ಲೆಕ್ಕಾಚಾರಕ್ಕೆ ಈ ಟೈಮಿಂಗ್ಸ್ಗೆ ಈ ಥರ ಇರಬೇಕಿತ್ತು ಶುಂಠಿ.
ಹ್ಞೂ ಇರೋದು ಬಿಸಿಲೊಡ್ತಕ್ಕಿಲ್ಲ, ಒಂದು ತಿಂಗಳು ಎಲ್ಲ ಲೆಸ್ಸು
ಅದೇ ಲೆಸ್ಸಾದ್ರಲ್ಲಿ ಬೆಳೆ ಚೆನ್ನಾಗಿ ಬರಲಿ ಬನ್ನಿ.
ಆಗುತ್ತೆ. ಬರ್ರಿ, ತಲೆ ಕೆಡಿಸ್ಕೊಬೇಡ್ರಿ. ಎಷ್ಟು ಮನ್ಸ ಆಯ್ತಲ್ಲ ಬಾರಣ. ಈಗ ನಾವು ಕೊಡ್ತಿರೋದಕ್ಕೆ ನನಗೆ ಏನಾಗ್ತಿತ್ತು ಗೊತ್ತಾ? ಆ್ಯಕ್ಚುಲಿ ಹೇಳ್ತೀನಿ ಕೇಳ್ಕ, ನಿಮ್ದು ಏನಾಗ್ತಿತ್ತು ಅಂದರೆ, ನಾನು ಕೊಡ್ತಿರೋದಕ್ಕೆ ಗಿಡ ರೆಸ್ಪಾನ್ಸ್ ತೋರಿಸ್ತಿರ್ಲಿಲ್ಲ ನನಗೆ, ಅದೇ ಬೇಜಾರಾಗ್ತಿದ್ದಿದ್ದು.
ಹಾಂ ಹಾಂ ಅದೇ ಮಳೆ ಇರ್ತೀವ, ಅದಕ್ಕೆ ರೆಸ್ಪಾನ್ಸ್ ತೋರಿಸಿರ್ಲಿಲ್ಲ.
ಹ್ಞೂ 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 ಇನ್ನೇನಪ್ಪ?
ಇಲ್ಲಿ ಬನ್ನಿ ಬೆಡ್ಡಲ್ಲಿ ನೋಡಿ ಇಲ್ಲಿ
ಹಾಂ ತಾಳಪ್ಪ, ಈಗ ಇದಕ್ಕೇನಾರು ಸಪ್ರೇಟ್ ಮಾಡಿದ್ದೇವನಪ್ಪ?
ಈ ಬೆಡ್ಗೆ ಸೆಪ್ಟೆಂಬರ್ನಾಗ ನಾವು ಔಷಧಿ ಗೊಬ್ಬರ ಹಾಕಿದ್ರೆ ಕೇಳಿ
ಹ್ಞೂ ಹ್ಞೂ ನೋಡಪ್ಪ, ಇದಕ್ಕೇನಾರು ಇಷ್ಟಾರಕ್ಕೆ ಮಾತ್ರ ಏನಾರು ಸಪ್ರೇಟಾಗಿ ಮಾಡಿದ್ದೀವಾ?
ನೋಡಿ, ಒಂದೇ ಒಂದು ಹುಳ ಇಲ್ಲ, ಒಂದೇ ಒಂದು ಇದಿಲ್ಲ, ಒಂದೇ ಸ್ಪ್ರೇ, ಒಂದು ಗರಿ ಒಣಗಿಲ್ಲ.
ಅದು ಒಂದೇ ಸ್ಪ್ರೇ ಕೊಟ್ಟಿರೋದು. ಹಾಂ, ಹುಳುಕೆ ಅದು ಏನು ಕೆಮಿಕಲ್ ಇನ್ಸೆಕ್ಟಿಸೈಡ್ ಕೊಟ್ಟಿಲ್ಲ ನಿಂದಕ್ಕೆ, ಜಸ್ಟ್ ಒಂದು.
ಹಾಂ ಒಂದು ಒಂದೇ ಒಂದು ಗರಿ ಒಣಗಿಲ್ಲ ನೋಡಿ ಬೆಡ್ಡಲ್ಲಿ.
ಹ್ಞೂ ನೋಡೋಣ, ನಾವು ಕರೆಕ್ಟಾಗಿ ಮಾಡಿದ್ದೀವಿ, ಪ್ರಕೃತಿ ನಿನಗೆ ಅನ್ಯಾಯ ಮಾಡಿರೋದು ಅಷ್ಟೇ. ನೋಡು, ಇವು ಮೂರು ಲೈನ್ ನೋಡಪ್ಪ, ಇವಕ್ಕೇನಾರು ನಾವೇನಾರು ಎಕ್ಸ್ಟ್ರಾ ಮಾಡಿದ್ದೀವ?
ಹ್ಞೂ ಎಕ್ಸ್ಟ್ರಾ ಮಾಡಿದಾವ, ಏನು ಮಾಡಿಲ್ಲ.
ನಾನೇನು ಕೆಲಸ ಮಾಡಿಸ್ಬೇಕೋ ಕರೆಕ್ಟಾಗಿ ಮಾಡಿಸ್ತೀನಿ ಕಾರಣ ಪ್ರಕೃತಿ. ಈಗ ಎದಾಳತ್ ಬಿಡಿ, ಇದು ಈಗ ಕುಂತಿತ್ತದು, ಇದು ಕುಂತಿಲ್ಲ, ಒಂಚೂರು ವಾತಾವರಣ ನೆರಳು ನೆರಳು ಬಿದ್ದೈತಲ್ಲ ಇದಕ್ಕೆ, ಇದು ಕುಂತಿಲ್ಲ ಇದು.
ಒಂದು ಕುಂತಿಲ್ಲ ಇದು. ಕುಂತಿರೋದೊಂದು ಸ್ವಲ್ಪ ಎದ್ದೇಳ್ಬೇಕು ಮೇಲ್ಗಡೆ ಅಷ್ಟೇ.
ಈಗ ಎದಾಳತ್ಪ, ನಾನು ಈಗ ಹೇಳಕ್ ಗೊಬ್ಬರ ಕೊಡು, ಗೊಬ್ಬರ ಕೊಟ್ಟು ಒಂದು ಡ್ರೆಂಚಿಂಗ್ ಕೊಡು, ನಿನ್ನ ಶುಂಠಿ ನೋಡುವಂತಿ. ಸರಿ. ಹ್ಞೂ ನೆಕ್ಸ್ಟು ಈಗ ನೋಡ್ಕೊಳ್ಳಿ
ಈಗ ಅದಕ್ಕೆ ಸ್ಪ್ರೇ ಹೊಡ್ಬೇಕಲ್ಲ, ಅದಕ್ಕೆ ಒಂದು ಸ್ಪ್ರೇ ಮಾಡಿಲ್ಲ.
ಇದಕ್ಕಾ ಮಳೆ ಇನ್ನೊಂದು ಎರಡು ದಿವಸ ಐತಿ, ಇನ್ನೂ ಎರಡು ದಿವಸ ಐತೆ.
ಹ್ಞೂ ಮಳೆ ಬರ್ಬಿಡ.
ಹ್ಞೂ.